ಎಲ್ಲರಿಗೂ ನಮಸ್ಕಾರ, ಸೌಮ್ಯ ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಮಗನ ಸ್ಕೂಲಿಗೆ ಬಂದಿದ್ದೀವಿ. academic fair ಇತ್ತು ಅಂದ್ಬಿಟ್ಟು ಅದಕ್ಕೆ ram mandirದ್ದು ಪ್ರಾಜೆಕ್ಟ್ ಮಾಡಿದ್ದೆ. ಅದು ತುಂಬಾನೇ ಚೆನ್ನಾಗಿ ಬಂದಿತ್ತು ನೋಡೋದಕ್ಕೆ. ಬನ್ನಿ ಒಳಗಡೆ ಹೋಗೋಣ, ಹೇಗೆ ಮಾಡಿದ್ದಾರೆ, ಹೇಗೆ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಹೋಗ್ಬಿಟ್ಟು ನೋಡೋಣ. ಹಾಗೇನೆ ನಾನು ಅದ್ರದ್ದು ವಿಡಿಯೋ ಕೂಡ ಹಾಕ್ತೀನಿ, ಹೇಗೆ ವಿಡಿಯೋ ಮಾಡಿದ್ದೀವಿ ಅಂದ್ರೆ ಪ್ರಾಜೆಕ್ಟ್ ಮಾಡಿದ್ದೀವಿ ಅಂತ, ಅದನ್ನು ಕೂಡ ಫಾಲೋ ಮಾಡಿ. ನಿಮ್ಗೆ ಏನಾದ್ರೂ ಅದ್ರದ್ದು ವಿತ್ ಮೆಜರ್ಮೆಂಟ್ ಬೇಕು ಅಂದರೆ ನನ್ನ ವಿಡಿಯೋನ ಫಾಲೋ ಮಾಡಿ. Thank you.
ಆಗಲೇ ಹೇಳ್ದಾಗೆ ನಾನಿವಾಗ ನನ್ನ ಮಗನ ಸ್ಕೂಲಲ್ಲಿದ್ದೀನಿ. ನೋಡಿ, ಇಲ್ಲಿ ಸೂಪರ್ ಮಾರ್ಕೆಟ್ ಕೂಡ ರೆಡಿ ಮಾಡಿದ್ದಾರೆ. ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ಕೂಡ ಮಾರ್ತಾಯಿದ್ರು ಮಕ್ಕಳೆಲ್ಲ ಸೇರಿಕೊಂಡು. ನೋಡಿ, ಸೀರೆ ಪಂಜೆ ಎಲ್ಲ ಉಟ್ಕೊಂಡು ಬಂದಿದ್ದಾರೆ ಕೆಲವು ಮಕ್ಕಳೆಲ್ಲ. ಇಲ್ಲಿ ನೋಡಿ ತರಕಾರಿ ಮಾರ್ಕೆಟ್ ಇಟ್ಟಿದ್ದಾರೆ. ಹಾಗೆಯೇ ನೋಡಿ ಇಲ್ಲೆಲ್ಲ ಹಣ್ಣುಗಳು ಮಾರ್ತಾ ಇದ್ದಾರೆ ಮಕ್ಕಳು. ಇಲ್ಲಿ ಮುಂದೆ ಹೋದರೆ ರಿಸೆಪ್ಷನ್ ಇದೆ. ಇಲ್ಲೂ ಕೂಡ ಅಕಾಡೆಮಿಕ್ ಫೇರ್ಗೆ ಅಂತ ರೆಡಿ ಮಾಡಿದ್ದಾರೆ. ನನ್ನ ಮಗನಿಗೆ ಕನ್ನಡ ಥೀಮ್ ಕೊಟ್ಬಿಟ್ಟು ram mandir ಮಾಡೋದಕ್ಕೆ ಕೊಟ್ಟಿದ್ರು. ನಾನು ನನ್ನ ಮಗ ಮತ್ತು ಹಸ್ಬೆಂಡ್ ಸೇರಿಕೊಂಡು ಈ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ವಿ. ತುಂಬಾ ಕಷ್ಟ ಆಯಿತು ಮಾಡೋದಕ್ಕೆ, ಯಾಕೆಂದರೆ ನಾನು ಬೇರೆ ವಿಡಿಯೋ ನೋಡ್ಬಿಟ್ಟು ಮಾಡಿದ್ದು. ಆ ವಿಡಿಯೋದವ್ರು ಏನಂದರೆ ಅವರು ವಿತ್ ಮೆಜರ್ಮೆಂಟ್ ಆಗಲಿ ಏನು ಮೆಟೀರಿಯಲ್ಸ್ ಯೂಸ್ ಮಾಡ್ತಾರೆ ಅಂತ ಕೊಟ್ಟಿರಲಿಲ್ಲ. ನಾನು ವಿತ್ ಮೆಜರ್ಮೆಂಟ್ ಎಲ್ಲ ತಗೊಂಡು ಅದು ಅಳತೆ ಮಾಡ್ಕೊಂಡು ಎಲ್ಲ ಮಾಡೋದಕ್ಕೆ ತುಂಬಾ ಕಷ್ಟ ಆಯಿತು. ಹಾಗಾಗಿ ನಾನೇನು ಮಾಡಿದೆ, ವೀಡಿಯೋ ಮಾಡ್ಕೊಂಡಿದ್ದೀನಿ, ಎಲ್ರಿಗೂ ತೋರಿಸ್ಬೇಕು, ಆಗ ಎಲ್ರಿಗೂ ವಿತ್ ಮೆಜರ್ಮೆಂಟು ram mandir ಹೇಗೆ ಮಾಡೋದು ಅಂತ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ. ವಿತ್ ಮೆಜರ್ಮೆಂಟ್ ಇಲ್ಲ ಅಂದ್ರಂತೂ ತುಂಬಾ ಟೈಮ್ ತಗೊಳುತ್ತೆ. ಅಂದರೆ ನನಗೆ ಈ ಥರ ಕೆಲಸ ಮಾಡಿ ಅಭ್ಯಾಸ ಇರೋದ್ರಿಂದ ಮೂರು ಜನ ಸೇರ್ಕೊಂಡು ಮಾಡಿದ್ರಿಂದ ಮೂರರಿಂದ ನಾಲ್ಕು ದಿನ ತಗೋತು ಅದು ಮಾಡೋದಕ್ಕೆ. ನೀವೇನಾದರೂ ಸ್ಲೋವಾಗಿ ಮಾಡ್ತೀರಾ, ಕಷ್ಟ ಆಗುತ್ತೆ ನಿಮಗೆ ಮಾಡೋದಕ್ಕೆ ಅಂತ ಆದರೆ ಅದು ಒನ್ ವೀಕ್ ಆದ್ರೂ ತೊಗೋಬೋದೇನೋ ಮಾಡೋದಕ್ಕೆ. ನನ್ನ ಮಗನ academic fair ತುಂಬಾ ಚೆನ್ನಾಗಿ ನಡೀತು. ಇದರಲ್ಲಿ ಟೀಚರ್ಸ್ ಎಫರ್ಟ್, ಪೇರೆಂಟ್ಸ್ ಎಫರ್ಟ್ ಹಾಗೆ ಮಕ್ಕಳ ಎಫರ್ಟ್ ಕೂಡ ತುಂಬಾ ಇದೆ. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಟೀಚರ್ಸ್ ಎಲ್ಲ ಸೇರಿಕೊಂಡು. ನನ್ನ ಮಗಂದು ಕನ್ನಡ ಸಬ್ಜೆಕ್ಟ್ ಆಗಿರೋದ್ರಿಂದ ಇಲ್ಲಿ ಕನ್ನಡದ್ದು ಕೆಲವೆಲ್ಲ ರೇಟಿಂಗ್ಸಲ್ಲಿ ಬರೆದು ಹಾಕಿದ್ದಾರೆ. ಅಂದರೆ ಎಲ್ಲ ವಿಷಯದ ಬಗ್ಗೆನೂ ಅಂದರೆ ಅಕಾಡೆಮಿಕ್ ಫೇರಿನಲ್ಲಿ ಎಕ್ಸಿಬಿಷನ್ ಥರ ಇಟ್ಟಿದ್ರು. ನನ್ನ ಮಗನಿಗೆ ಕನ್ನಡ ಸಬ್ಜೆಕ್ಟ್ ಸಿಕ್ಕಿದ್ದು. ನಾನು ನನ್ನ ಮಗ ಇದ್ನಲ್ವ, ಆ ರೂಮಿಂದ ಮಾತ್ರ ಅಕಾಡೆಮಿಕ್ ಫೇರ್ಗೆ ಹೇಗೆ ರೆಡಿ ಮಾಡಿದ್ದಾರೆ ಅಂತ ತೋರಿಸ್ತಿದ್ದೀನಿ. ನೋಡಿ, ಇಲ್ಲಿ ಎಂಟ್ರಿ ಆಗ್ತಿದ್ದೀವಿ. ನೋಡಿ, ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇಲ್ಲಿ ಪೋಸ್ಟ್ ಆಫೀಸ್ ಇಟ್ಟಿದ್ದಾರೆ. ಇಲ್ಲಿ ಮಳೆ ಬಗ್ಗೆ ರೆಡಿ ಮಾಡಿದ್ದಾರೆ ಫ್ರಂಟ್ ಸೈಡಲ್ಲಿ, ನೇಚರ್ ಬಗ್ಗೆ. ಹಾಗೆಯೇ ಇಲ್ಲಿ ಹಣ್ಣು ತರಕಾರಿಗಳೆಲ್ಲ ಇಟ್ಟಿದ್ದಾರೆ.
ಶುಭೋದಯ, ನನ್ನ ಹೆಸರು ಅಕ್ಷಿತಾ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಲ್ಲಗಿರಿ. ಇದು ನನ್ನ ಮಳಿಗೆ. ಇಲ್ಲಿ ಬೇರೆ ಬೇರೆ ಸಾಮಾನುಗಳು.
ಈ ರೂಮ್ನಲ್ಲಿರೋರೆಲ್ಲ ಕನ್ನಡದಲ್ಲೇ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಬೇರೆ ರೂಮಲ್ಲಿ ಇರ್ತಾರಲ್ವ, ಬೇರೆ ಸಬ್ಜೆಕ್ಟ್ ಕೊಟ್ಟಿರ್ತಾರಲ್ವ, ಅವರೆಲ್ಲ ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಒಂದ್ಸಲ ಇವನಿಗೆ ಸೈನ್ಸ್ ಸಬ್ಜೆಕ್ಟ್ ಕೊಟ್ಟಿದ್ರು, ಲಾಸ್ಟ್ ಟೈಮ್ ಕನ್ನಡ ಕೊಟ್ಟಿದ್ರು. ಲಾಸ್ಟ್ ಟೈಮ್ ಕನ್ನಡ ಚೆನ್ನಾಗಿ ಮಾಡಿದ್ವಿ ಅನ್ನೋದಕ್ಕೋಸ್ಕರ ಈ ಸಲನೂ ಕನ್ನಡನೇ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಕನ್ನಡ ಮಾತೆ ಅಂತ ಡ್ರಾಯಿಂಗ್ ಮಾಡಿ ಆ ಸ್ಟೂಡೆಂಟ್ನು ಕೂಡ ಆ ಸೀರೆನಲ್ಲಿ ರೆಡಿ ಮಾಡಿದ್ದಾರೆ ಕನ್ನಡ ಮಾತೆ ಥರ. ನೋಡಿ, ಇದೇ ನನ್ನ ಮಗ ಮಾಡಿರೋ ಪ್ರಾಜೆಕ್ಟ್ ram mandirದ್ದು.
ಅಂದರೆ ಇವಂದಂತೂ ತುಂಬ ಎಲ್ಲರೂ ತುಂಬ ಇಷ್ಟಪಟ್ಟರು, ತುಂಬ ನೀಟಾಗಿ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದರು. ನನ್ನ ಮಗ ಹೇಳ್ತಾ ಇದ್ದ, ಬಂದವರೆಲ್ಲ ತುಂಬ ಜನ ಫೋಟೋ ತಗೊಂಡ್ರು ಅಂತ. ನೋಡಿ, ಇದು ಹಂಪಿ ಕಲ್ಲಿನ ರಥ ಇದು.
ಒಗಟಿನ ಆಟ. ಮೊದಲು ಒಂದು ಚಿಟ್ಟನ್ನು ಹಾಕಬೇಕು. ನಂಬರ್ ಆರು. ಅರಳುತ್ತೆ ಹೂವಲ್ಲ, ಬಿಸಿಲಿಗೆ ಬಾಡುವುದಿಲ್ಲ. ಮಳೆ ಬಂದಾಗ ಯೂಸ್ ಮಾಡ್ತಾರೆ. ಸರಿಯಾದ ಉತ್ತರ.
ನನ್ನ ಮಗನ ಪ್ರಾಜೆಕ್ಟ್ ಹತ್ರ ಬಂದವರು ಪ್ರತಿಯೊಬ್ಬರೂ ಒಂದ್ಸಲ ನಿಂತು ನೋಡಿಬಿಟ್ಟು ಫೋಟೋ ತೆಕ್ಕೊಂಡು ಹೋಗ್ತಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಿದ್ರು ಎಲ್ರೂ. ನಾವು ರಾಮ ಮಂದಿರ ಮಾಡಿರೋದು ನಿಮಗೆ ಹೇಗೆ ಅನ್ನಿಸ್ತು ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಹಂಪಿ ಕಲ್ಲಿನ ರಥನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು ಅವರೂ. ನೋಡಿ, ಇವರು ಏನು ಮೆಟೀರಿಯಲ್ ಯೂಸ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಅವ್ರಿಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಅಂದರೆ ಪ್ರತಿಯೊಬ್ಬರು ಅಷ್ಟೇ ಬಂದವರು ಒಂದ್ಸಲ ನಿಂತು ತಿರುಗಿ ನೋಡದೆ ಹೋಗ್ತಾನೆ ಇರಲಿಲ್ಲ ಯಾರನ್ನು, ಅಷ್ಟು ಚೆನ್ನಾಗಿ ಬಂದಿತ್ತು ಪ್ರಾಜೆಕ್ಟು. ನಿಮಗೂ ಏನಾದರೂ ರಾಮ ಮಂದಿರ ಮಾಡೋದು ಹೇಗೆ ಅಂತ ಗೊತ್ತಾಗಬೇಕು ಅಂತ ಇದ್ದರೆ ನನ್ನ ನೆಕ್ಸ್ಟ್ ವಿಡಿಯೋ ನೋಡಿ, ಅದರಲ್ಲಿ ಹೇಗೆ ಮಾಡೋದು ಅಂತ ವಿತ್ ಮೆಜರ್ಮೆಂಟ್ ಫುಲ್ ವಿಡಿಯೋ ಹಾಕ್ತೀನಿ.
ನನ್ನ ಹೆಸರು ರಜನಿ. ನಾನು ಐದನೇ ತರಗತಿ. ನಾಮಪದ. ಇದು ಭಾರತ ದೇಶದ ಉತ್ತರ ಪ್ರದೇಶ ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ಸಾವಿರದ ಐನೂರ ಇಪ್ಪತ್ತೆರಡರಲ್ಲಿ ಮೊದಲು ರಾಮ ಮಂದಿರವನ್ನು ಕೆಡವಿ ಬಾಬರಿ ಮಸೀದಿಯನ್ನು ನಿರ್ಮಾಣ ಮಾಡಿಕೊಂಡರು. ಅದರ ನಂತರ ಆ ಸ್ಥಳದ ಬಗ್ಗೆ ಅನೇಕ ವಿವಾದಗಳು ನಡೆದು ಮಸೀದಿಯನ್ನು ಕೆಡವಲಾಯಿತು. ಮತ್ತು ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ರಾಮ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು. ಕರ್ನಾಟಕದ ಶಿಲ್ಪಿ ಅರುಣ್ ಯೋಗಿರಾಜ್ ರಾಮಲಲ್ಲನ ಮೂರ್ತಿಯನ್ನು ರಚಿಸಿದ್ದಾರೆ. ಧನ್ಯವಾದಗಳು.
ಜೈ ಶ್ರೀರಾಮ್. ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಹಿಂದೂ ಸಂಪ್ರದಾಯನ ವಿವರವಾಗಿ ಮಕ್ಕಳಿಗೆ ಈಗಲಿಂದ ಹೇಳ್ಕೊಡೋದ್ರೆ ನಮಗೂ ಖುಷಿ. ಅವರು ಬೆಳವಣಿಗೆಯಲ್ಲಿ ಅದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. Thank you, thank you. Jai Shriram.
ನೋಡಿ, ಎಲ್ಲ ಪೇರೆಂಟ್ಸು ಅಷ್ಟೇ ಪ್ರಾಜೆಕ್ಟ್ ನೋಡಿಬಿಟ್ಟು ತುಂಬಾ ಖುಷಿಪಟ್ಟರು. ನಾವು ಈ ರೂಮಿಂದ ಆಚೆ ಹೋದಾಗಲೂ ಅಷ್ಟೇ, ಸ್ಕೂಲಿಂದ ಆಚೆ ಅಲ್ಲೂ ಎಲ್ಲರೂ ಫೋಟೋ ತಕ್ಕೋತಾ ಇದ್ರು ಬಂದ್ಬಿಟ್ಟು. ರೋಡಲ್ಲೂ ಅಷ್ಟೇ ಎಲ್ಲರೂ ತಿರುಗಿ ನೋಡ್ಕೊಂಡು ಹೋಗ್ತಾಯಿದ್ರು.
ಮಾಡಿದ್ದಾನೆ. ಒಳ್ಳೆ ಅಯೋಧ್ಯೆ ಮಾಡಿದ, ತುಂಬಾ ಚೆನ್ನಾಗಿದೆ.